ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಎನ್ಎಚ್ಎಐಗೆ ಹೇಳಿ ಧಿಕ್ಕಾರ, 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 ಅಶೋಕ ಟೋಲ್ಗೆ ಧಿಕ್ಕಾರ. ರೈತರ ವಿರುದ್ಧ ಇರುವ ಅಶೋಕ ಟೋಲ್ಗೆ.
ನಮಸ್ತೆ. ಕರ್ನಾಟಕ ಯುವರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲೆ ಜಿಲ್ಲಾ ಘಟಕದ ಪದಾಧಿಕಾರಿಗಳ ಆದೇಶದ ಮೇರೆಗೆ ನಾನು ರಾಜ್ಯಾಧ್ಯಕ್ಷ ಬೆಂಗಳೂರಿನಿಂದ ಬಂದು ಕಳೆದ ಹಲವಾರು ವಿಭಾಗದಲ್ಲಿ ಬೆಳಗಾವಿನಲ್ಲಿ ಆಗ್ತಕ್ಕಂಥ ಒಂದು ಅನ್ಯಾಯದ ವಿರುದ್ಧ ನಾವು ಈ ಹಿಂದೆ ಹೋರಾಟಗಳನ್ನ ಮಾಡಿದ್ದೀವಿ, ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಗಳಿಗೆ ವರದಿಗಳನ್ನ ಸಲ್ಲಿಸಿದ್ದೀವಿ. ಅದೇ ನಿಟ್ಟಿನಲ್ಲಿ ಇದೊಂದು ಅತ್ಯಂತ ಹೀನಾಯಕ ಸಂದರ್ಭ ಅಂತಂತಂದ್ರೆ ಈ ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕು ಹಿರೇ ಬಾಗೇವಾಡಿ ಅಶೋಕ ಟೋಲ್ ಪ್ಲಾಜಾ ಏನು ಇವ್ರದ ಒಂದು ಹೀನಾಯವಾದಂತ ಅನಧಿಕೃತವಾದಂತ ಹಾಗೂ ರೈತರ ವಿರೋಧಿ ಆಗಿರ್ತಕ್ಕಂಥ ಈ ಟೋಲ್ ಅಧಿಕಾರಿಗಳಿಗೆ ಈ ಹಿಂದೆ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಸರಿಯಾದಂತ ಒಂದು ಪ್ರತಿಭಟನೆಯನ್ನ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಅವರಿಗೆ ತಿಳುವಳಿಕೆಯನ್ನ ನೀಡಿ ಸಂಬಂಧಪಟ್ಟಿರ್ತಕ್ಕಂಥ ಶಾಲಾ ಮಕ್ಕಳಿಗೆ, ಸಂಬಂಧಪಟ್ಟಿರ್ತಕ್ಕಂಥ ಗ್ರಾಮದ ಒಡನಾಟಕ್ಕೆ ಇರ್ತಕ್ಕಂಥ ಒಂದು ಅಂಡರ್ ಪಾಸ್ ದಾರಿ ಏನಿತ್ತು ಆ ದಾರಿಗೆ, ಅದಾದ ನಂತರ ಬಹಳ ಪ್ರಮುಖವಾದಂತ ಒಂದು ಘಟ್ಟ ನಮ್ಮ ರೈತರಿಗೆ, ಆ ಹಿರೇಬಾಗೇವಾಡಿ ಮತ್ತೆ ಸುತ್ತಮುತ್ತಲಿನ ಗ್ರಾಮಗಳ ರೈತರುಗಳಿಗೆ ಸರಿಯಾದಂತ ಒಂದು ರಸ್ತೆ ವ್ಯವಸ್ಥೆ. ಈ ರಸ್ತೆ ವ್ಯವಸ್ಥೆನಲ್ಲಿ ಹಗರಣ ಏನಪ್ಪಾ ಅಂತಂದ್ರೆ ವಿರುದ್ಧ ದಿಕ್ಕಿನಲ್ಲಿ ಸಂಚರಿಸಲಿಕ್ಕೆ ಇವರೇ ಆದೇಶ ಮಾಡಿಕೊಡೋದು. ಆ ವಿರುದ್ಧ ದಿಕ್ಕಿನಲ್ಲಿ ಹೋದಾಗ ಅಲ್ಲಿ ನಡೀತಕ್ಕಂತ ಒಂದು ದುರ್ಘಟನೆಗಳು ಒಂದು ರೈತರ ಪಾಲಿಗೆ ಯಮನ ಜಾಗ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಅಂತ ಸಂದರ್ಭ ರೈತರ ಜೀವ ಹಾನಿ ಆಗುತ್ತೆ, ಪ್ರಾಣಿಗಳ ಹಾನಿ ಆಗುತ್ತೆ, ಮತ್ತೆ ಕುಟುಂಬದಲ್ಲಿ ಇರ್ತಕ್ಕಂಥ ಮುಖ್ಯಸ್ಥರಿಗೆ ತೊಂದರೆಗಳಾಗ್ತದೆ. ಎಷ್ಟೋ ಜನ ತಮ್ಮ ಕೈಕಾಲುಗಳನ್ನ ಕಳ್ಕೊಂಡಿದ್ದಾರೆ, ಪ್ರಾಣಗಳನ್ನ ಕಳ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಹೋಗಿ ಮನವಿ ನೀಡಿದಾಗ ಅಲ್ಲಿರ್ತಕ್ಕಂಥ ಕ್ಯಾಮ್ರಾಗಳ ಅಂದ್ರೆ ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ತೆಗೆಸಿ ನೋಡ್ತಾರೆ, ನೋಡಪ್ಪ ನೀನು ರಾಂಗ್ ರೂಟಲ್ಲಿ ಬಂದಿದೀಯಾ, ನಿನಗೆ ಸಂಬಂಧಪಟ್ಟಿರ್ತಕ್ಕಂಥ ದಂಡನ ನಾವು ಹಾಕ್ತೀವಿ. ನೋಡಿ, ಅವ್ರು ಕೈ ಕಾಲು ನೋವು ಮಾಡ್ಕೊಂಡಿದ್ದಲ್ದೇನೆ ಪ್ರಾಣಹಾನಿಗೆ ಸಂಬಂಧಪಟ್ಟಿರ್ತಕ್ಕಂಥದ ಒಂದು ವಿಚಾರಕ್ಕೆ ಅಲ್ಲೋಗಿ ಕಂಪ್ಲೇಂಟ್ ನ ಲಾಡ್ಜ್ ಮಾಡ್ತಾರೆ ಟೋಲ್ ವಿರುದ್ಧ. ಆ ಸಂದರ್ಭದಲ್ಲಿ ನೋಡಪ್ಪ ನಿಮ್ದು ತಪ್ಪಿದೆ, ಆ ರೂಟಲ್ಲಿ ಹೋಗಿ ಅಂತೇಳಿ ಟೋಲ್ ಅವರೇ ಮಾಡ್ಕೊಟ್ಟಿರ್ತಕ್ಕಂಥ ಜಾಗ ಅದು. ಟೋಲ್ ಅವ್ರನ್ನ ಯಾವುದೇ ಕಾರಣಕ್ಕೂ ಇವ್ರದ್ದು ಕರೆದು ಬುದ್ಧಿ ಹೇಳಲ್ಲ. ರೈತರ ಪರವಾಗಿ ನಾವು ನಿಂತಿದೀವಿ, ರೈತರ ವಿರುದ್ಧವಾಗಿ ಅವರು ಏನ್ ಹೇಳ್ತಾರೆ, ಇವ್ರದೇ ತಪ್ಪು ನೋಡಿ, ರಾಂಗ್ ರೂಟಲ್ಲಿ ಹೋಗಿದ್ದಾರೆ, ಪ್ರಾಣಹಾನಿ ಮಾಡ್ಕೊಂಡಿದ್ದಾರೆ, ಇದಕ್ಕೆ ನಮಗ್ ಸಂಬಂಧ ಬರಲ್ಲ ಅಂತೇಳಿ ಟೋಲ್ ಅವರು ಸಮರ್ ಸಮರ್ಪಣೆ ಮಾಡ್ಕೊಡ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈ ಟೋಲ್ ಅವರು ರೈತರ ಪರವಾಗಿ ಒಂದು ಒಳ್ಳೆ ಕೆಲಸ ಮಾಡ್ಕೊಡ್ಬೇಕು ಅಂತೇಳಿ ಈ ಹಿಂದೆ ಹೋರಾಟನ ಮಾಡಿದ್ವಿ. ಮೂರ್ ತಿಂಗಳು ಕಾಲಾವಕಾಶ ಕೇಳಿದ್ರು ರಾಜ್ಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಒಂದು ಮೂರ್ ತಿಂಗಳು ಸಮಯ ಕೇಳಿದ್ರು. ಈ ಎಲೆಕ್ಷನ್ ಬಂತು, ಲೋಕಸಭಾ ಎಲೆಕ್ಷನ್, ಆ ಒಂದು ಗಡುವಿನಲ್ಲಿ ನಾವು ಕೂಡ ಒಂದ್ ತಿಂಗಳು ಎಕ್ಸ್ಟ್ರಾ ಆಗ್ಲಿ ಪರವಾಗಿಲ್ಲ, ಇವತ್ತೆಲ್ಲ ನಾಳೆ ಆಗತ್ತೆ ಅಂತೇಳಿ ತಡೆದ್ವಿ. ಈ ಹಿಂದೆ ಆಗಿರ್ತಕ್ಕಂಥ ಅನ್ಯಾಯ ಈ ದಿನ ನಾವು ಮಾನ್ಯ ಬೆಳಗಾವಿ ಜಿಲ್ಲಾ ಅಧಿಕಾರಿಗಳು ಇವರಿಗೆ ಮನವಿನ ಸಲ್ಲಿಸಲಿಕ್ಕೆ ಈ ದಿನ ಬಂದಿದ್ದೀವಿ. ಈ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳಿಗೆ ನೇರವಾಗಿ ನಾವು ಹೇಳೋದೇನಪ್ಪಾ ಅಂತಂದ್ರೆ, ಈ ಆಗ್ತಿ ಜನಗಳಿಗೆ ಆಗ್ತಿರ್ತಕ್ಕಂಥ ಅನ್ಯಾಯ, ಸಾರ್ವಜನಿಕರಿಗಾಗಿರ್ತಕ್ಕಂಥ ಅನ್ಯಾಯ, ಶಾಲಾ ಮಕ್ಕಳುಗಳಿಗೆ ಮತ್ತೆ ರೈತರಿಗೆ ಬಹಳ ಮುಖ್ಯವಾಗಿ ಬೆಳೆ ಬೆಳೀತಕ್ಕಂಥ ನಾಡಿನ ಬೆನ್ನೆಲುಬು ಆ ರೈತನಿಗೆ ಆಗ್ತಿರ್ತಕ್ಕಂಥ ಅನ್ಯಾಯದ ಒಂದು ನಿಟ್ಟಿನಲ್ಲಿ ಮಾನ್ಯ ಡಿ ಸಿ ಅವರಿಗೆ ನಾವು ಮನವಿನ ನೀಡ್ತಾ ಇದ್ದೀವಿ. ಇವರು ಏನಾದ್ರೂ ಇದನ್ನ ತಿರಸ್ಕಾರ ಮಾಡಿದ್ರೆ ಮುಂದೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾನೂನು ಹೋರಾಟ ನೇರವಾಗಿ ಕಾನೂನು ರೀತಿ ಅವರಿಗೆ ಒಂದು ಸ್ಟೇ ತರ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ಅವರು ಟೋಲ್ ನಡೆಸಬಾರ್ದು, ಟೋಲ್ ನಡೆಸಬಾರ್ದು ಅಂತ ಒಂದು ಕೆಲಸನ ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ಈ ದಿನ ಇಷ್ಟಪಡ್ತಾ ಇದ್ವಿ. ಯಾರಪ್ಪನ ಮನೆ ಆಸ್ತಿ ಅಲ್ಲ ರಾಷ್ಟ್ರೀಯ ಪ್ರಾಧಿಕಾರದ ಒಂದು ಜಾಗ. ನಿನ್ನೆ ಮೊನ್ನೆ ಅವರು ಕಣ್ಬಿಟ್ಟು ನೋಡ್ಲಿ, ಈ ಹಿಂದಿನ ಇತಿಹಾಸನ ಓಪನ್ ಮಾಡ್ಲಿ ನೋಡಿ ಅವರು. ಅದು ರೈತರ ಜಾಗ, ಈ ದಿನ ಆ ಮಕ್ಕಳ ಜಾಗ, ಅದು ರೈತರ ಮಕ್ಕಳ ಜಾಗ. ರೈತರಿಗೆ ಇವರು ವಿರುದ್ಧವಾಗಿ ನಿಂತು ದೌರ್ಜನ್ಯ ಮಾಡ್ತಿದ್ದಾರೆ ಅಂತಂತಂದ್ರೆ ಈ ಸಂದರ್ಭನ ನಾವು ಅವರಿಗೆ ಖಂಡಿಸಲೇ ಖಂಡಿಸ್ತೀವಿ. ಕಾನೂನು ರೀತಿ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ. ಜಿಲ್ಲಾ ನ್ಯಾಯಾಲಯ ಒಪ್ಲಿಲ್ಲ ಅಂತಂದ್ರೂ ಹೈಕೋರ್ಟ್ ನಲ್ಲಿ ಅವರಿಗೆ ಸ್ಟೇನ ತರ್ತಕ್ಕಂಥ ವ್ಯವಸ್ಥೆ ನಾವು ಮಾಡೇ ಮಾಡ್ತೀವಿ. ನಾಲ್ಕು ಜನಕ್ಕೆ ತೊಂದರೆ ಕೊಟ್ಟು ನೀನು ಟೋಲ್ ನೆಟ್ಸು ದಂಧೆ ಮಾಡು ಅಂತ ಹೇಳಲ್ಲ. ಮತ್ತೆ ಇದೇ ಟೋಲ್ಗೆ ಸಂಬಂಧಪಟ್ಟಂತೆ ಏಕ ನಾವು ನೋಡ್ಬೋದು, ಇವರನ್ನ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ಈ ಕೆಲಸ ಕಾರ್ಯಗಳು ಮಾಡಬೇಕಾದ್ರೆ ಟೋಲ್ ನಲ್ಲಿ ಹಣನ ಸಂಗ್ರಹಣೆ ಮಾಡೋಂಗಿಲ್ಲ. ಅದ್ರ ಬಗ್ಗೆನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಎದ್ ನಿಲ್ತಾ ಇದ್ದೀವಿ. ಈ ಆರ್ತಕ್ಕಂಥ ಅನ್ಯಾಯನ ನಾವು ತಡೆಗಟ್ಟಲಿಕ್ಕೆ ಮುಂದಾಗಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವರದಿನ ಕಾರ್ಯರೂಪಕ್ಕೆ ತರಬೇಕು. ಆಗಿರ್ತಕ್ಕಂಥ ಅನ್ಯಾಯನ ತಡೆಗಟ್ಟಿ ಸಮೀಪದಲ್ಲಿರ್ತಕ್ಕಂಥ ರೈತರುಗಳಿಗೆ ಸರಿಯಾದಂತ ಒಂದು ವ್ಯವಸ್ಥೆ ಮಾಡಿಕೊಡ್ಲಿ ಅಂತ ಹೇಳಿ ಇದನ್ನ ನಾವು ಅವರನ್ನ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಧನ್ಯವಾದಗಳು.
ಕರ್ನಾಟಕ ಯುವರಕ್ಷಣಾ ವೇದಿಕೆಯ ಬೆಳಗಾವಿ ನಗರ ಘಟಕದ ಅಧ್ಯಕ್ಷರು ಅಡಿಯಪ್ಪ ಬಸನಗೌಡ ಪಾಟೀಲ್ ಅಂತೇಳಿ ಹಿರೇ ಬಾಗೇವಾಡಿ ಅಶೋಕ್ ಟೋಲ್ ಪ್ಲಾಜಾ ವಿರುದ್ಧ ಹೋರಾಟ ಮಾಡಲು ಜಿಲ್ಲಾಧಿಕಾರಿಗಳು ಮನವಿ ಕೊಡಲು ಬಂದಿದ್ದೇವೆ. ಇದು ರೈತರಿಗೆ ಮತ್ತು ಹೋಗಲಿಕ್ಕೆ ಅಂಡರ್ ಬ್ರಿಡ್ಜ್ ಮತ್ತು ಸರ್ವಿಸ್ ರಸ್ತೆಗಳು ಮಾಡಿಲ್ಲ. ಆಕೋಸ್ಕರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕ್ಕೆ ಬಂದಿದ್ದೇವೆ. ಇಲ್ಲಿ ಎಲ್ಲ ನಮ್ಮ ಸಂಘಟನೆಯಿಂದ, ಜಿಲ್ಲಾ ಘಟಕದಿಂದ, ವಿವಿಧ ತಾಲೂಕುಗಳಿಂದ, ವಿವಿಧ ಜಿಲ್ಲೆಗಳಿಂದ ಎಲ್ಲ ನಮ್ಮ ಪ್ರಾಧಿಕಾರಿಗಳು ಬಂದು ಆಗಮಿಸಿದ್ದಾರೆ. ಈ ಮೂಲಕ ಜಿಲ್ಲಾಧಿಕಾರಿಗೆ ನಮ್ಮ ಮನವಿಯನ್ನು ಸಲ್ಲಿಸ್ತೇವೆ.